ಅಗತ್ಯ ಬಿದ್ರೆ HDK ಬಂಧನ ಫಿಕ್ಸ್ ಎಂದ siddaramaiah.
ಅರೆಸ್ಟ್ ಮಾಡಬೇಕಾದಂಥ ಸನ್ನಿವೇಶ ಬಂದರೆ ಅರೆಸ್ಟ್ ಮಾಡ್ತೀವಿ, ಯಾವುದೇ ಮುಲಾಜು ಇರೋದಿಲ್ಲ.
ಪ್ರಾಸಿಕ್ಯೂಷನ್ ಅರ್ಜಿಗೆ ಬೆದರಿದ್ರ ಕುಮಾರಣ್ಣ. ಸಿದ್ದು ದಾಖಲೆ ತೋರಿಸಿ ಮತ್ತೆ ಹಿಟ್ ಅಂಡ್ ರನ್. ಅಗತ್ಯ ಬಿದ್ರೆ ಕೇಂದ್ರ ಸಚಿವ hd kumaraswamy ಅವರನ್ನು ಅರೆಸ್ಟ್ ಮಾಡಬೇಕಾಗುತ್ತೆ. ಹೀಗಂತ ಸಿಎಂ siddaramaiah ಹೇಳಿರೋದು ರಾಜ್ಯ ರಾಜಕಾರಣದಲ್ಲಿ ಬೆಂಕಿ ಬಿರುಗಾಳಿಯನ್ನೇ ಎಬ್ಬಿಸಿದೆ. ಕುಮಾರಣ್ಣನ ಎದೆಯಲ್ಲೂ ಅವಲಕ್ಕಿ ಕುಟ್ಟಿದಂತೆ ಮಾಡಿದೆ. ಹಾಗಾದ್ರೆ hd kumaraswamy ವಿರುದ್ಧ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೋರಿರೋ ಎಸ್ಐಟಿ ರಾಜ್ಯಪಾಲರಿಗೆ ಸಲ್ಲಿಸಿರೋ ಮನವಿಯನ್ನು ನೋಡಿ ಬೆದರಿದ್ರ ಕುಮಾರಣ್ಣ. ಇವತ್ತು ಸುದ್ದಿಗೋಷ್ಠಿ ನಡೆಸಿರೋ hd kumaraswamy CM ಸಿದ್ದರಾಮಯ್ಯನವರ ದಾಖಲೆ ತೋರಿಸಿದ್ದಕ್ಕೆ. ದಾಖಲೆ ತೋರಿಸಿದ kumaraswamy ಅದೇಕೆ ಆ ದಾಖಲೆಯನ್ನ ಬಿಡುಗಡೆ ಮಾಡಿಲ್ಲ? ಇದು ಮತ್ತೊಂದು ಹಿಟ್ ಅಂಡ್ ರನ್ ಕೇಸ? hd kumaraswamy ದಾಖಲೆ ತೋರಿಸಿ ಸಿಎಂ ಸಿದ್ದರಾಮಯ್ಯನವರನ್ನ ಬ್ಲಾಕ್ ಮೇಲ್ ಮಾಡ್ತಿದ್ದಾರಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ.
ಅರೆಸ್ಟ್ ಮಾಡಬೇಕಾದಂಥ ಸನ್ನಿವೇಶ ಬಂದರೆ ಅರೆಸ್ಟ್ ಮಾಡ್ತೀವಿ, ಯಾವುದೇ ಮುಲಾಜು ಇರೋದಿಲ್ಲ.
ಕೇಳಿದ್ರಲ್ವ ಸಿಎಂ siddaramaiah ಹೇಳಿದ್ದನ್ನ? ಅರೆಸ್ಟ್ ಮಾಡಬೇಕಾದಂತ ಸನ್ನಿವೇಶ ಬಂದ್ರೆ ಯಾವುದೇ ಮುಲಾಜ್ ನೋಡಲ್ಲ, ಅರೆಸ್ಟ್ ಮಾಡೇ ಮಾಡ್ತೇವೆ ಹೀಗಂತ ಸಿಎಂ siddaramaiah ಇವತ್ತು ಹೇಳಿದ್ದೆ ತಡ ಕೇಂದ್ರ ಸಚಿವ hd kumaraswamy ಅವರಿಗೆ ಎದೆಯಲ್ಲಿ ಅವಲಕ್ಕಿ ಕುಟ್ಟಿದಂತಾಗಿದೆ. ಜೊತೆಗೆ ಸಿದ್ದರಾಮಯ್ಯನವರ ಮೂಡ ಪ್ರಕರಣಕ್ಕಿಂತ ಹೆಚ್ಚಾಗಿ ಈಗ hd kumaraswamy ಅವರ ಗಣಿ ಅಕ್ರಮ ಪ್ರಕರಣ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುವಂತಾಗಿದೆ. ಇದಕ್ಕೆ ಖಾರವಾಗಿ ರಿಯಾಕ್ಟ್ ಮಾಡಿರೋ hd kumaraswamy ನನ್ನನ್ನ ಬಂಧಿಸಲು 100 siddaramaiah ಬರಬೇಕು ಅಂತೇಳಿ ತಿರುಗೇಟನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಇದಕ್ಕೆಲ್ಲ ನಾನು ಹೆದರಲ್ಲ. ಲೋಕಾಯುಕ್ತದಲ್ಲಿ siddaramaiah ವಿರುದ್ಧ 61 ಕೇಸ್ಗಳಿವೆಯಂತೆ. ತನಿಖೆಯಾಗದೆ 50 ಕೇಸ್ ಬಾಕಿ ಉಳಿದಿವೆ. siddaramaiah ನನ್ನದು ತೆರೆದ ಪುಸ್ತಕ, ಹಿಂದುಳಿದ ವರ್ಗದ ನಾಯಕ ಎಂದಿದ್ದಾರೆ. ಸರ್ಕಾರ ಬೀಳಿಸುವುದಕ್ಕೆ ಪ್ಲಾನ್ ಮಾಡುತ್ತಿದ್ದಾರೆ ಅಂತಾನು ಆರೋಪಿಸುತ್ತಾರೆ. ಅವರು ಸರಿ ಇದ್ದಿದ್ರೆ ವಿರೋಧ ಪಕ್ಷದವರು ಏನ್ ಮಾಡ್ತಾರೆ ಅಂತೇಳಿ kumaraswamy ಪ್ರಶ್ನಿಸಿದ್ದಾರೆ. ಜೊತೆಗೆ siddaramaiah ಹಳೆ ಪ್ರಕರಣವೊಂದರ ದಾಖಲೆಗಳನ್ನ ಮಾಧ್ಯಮಗಳ ಮುಂದೆ ಎತ್ತಿ ತೋರಿಸಿದ hd kumaraswamy ಆ ದಾಖಲೆಗಳನ್ನ ಈಗ ಬಿಡುಗಡೆ ಮಾಡಲ್ಲ, ಸಮಯ ಸಂದರ್ಭ ಬಂದಾಗ ಬಿಡುಗಡೆ ಮಾಡ್ತೀನಿ ಅಂತೇಳಿ ದಾಖಲೆಗಳನ್ನ ತಮ್ಮ ಬಳಿಯೇ ಇಟ್ಕೊಂಡಿದ್ದಾರೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯನವರಿಗೆ ಸಂಬಂಧಿಸಿದ ದಾಖಲೆ ಇದ್ರೆ hd kumaraswamy ಅದ್ಯಾಕೆ ಅವುಗಳನ್ನ ಮಾಧ್ಯಮಗಳಿಗೆ ಬಿಡುಗಡೆ ಮಾಡಿಲ್ಲ? ತಮ್ಮ ಬಳಿ ದಾಖಲೆಗಳಿವೆ ಅಂತ ತೋರಿಸಿ ಸಿದ್ದರಾಮಯ್ಯನವರನ್ನ ಬ್ಲಾಕ್ ಮೇಲ್ ಮಾಡಲು kumaraswamy ಮುಂದಾಗಿದ್ದಾರಾ? ಈ ಹಿಂದೆ ಕೂಡ ಪೆನ್ ಡ್ರೈವ್ ದಾಖಲೆ ಇದೆ ಅಂತೇಳಿ ಕಾಗೆ ಹಾರಿಸಿದ್ದ kumaraswamy ಅದನ್ನ ಇದುವರೆಗೂ ಬಿಡುಗಡೆ ಮಾಡಿಲ್ಲ. ಪರಿಸ್ಥಿತಿ ಹೀಗಿರುವಾಗ ಇವತ್ತು hd kumaraswamy ದಾಖಲೆಗಳನ್ನ ಮಾಧ್ಯಮಗಳ ಮುಂದೆ ತೋರಿಸಿದ್ದನ್ನ ನೋಡಿದ್ರೆ hd kumaraswamy ಖಾಲಿ ಬುಟ್ಟಿ ಇಟ್ಕೊಂಡು ಆ ಬುಟ್ಟಿಯಲ್ಲಿ ಹಾವಿದೆ ಅಂತೇಳಿ ಎದುರಿಸುವ ರೀತಿ ಇದ್ದಂತಿದೆ. ಹಾಗಾದ್ರೆ hd kumaraswamy ಬಂಧನದ ಬಗ್ಗೆ ಸಿಎಂ siddaramaiah ಹೇಳಿದ್ದೇನ್ ಗೊತ್ತಾ? ಕೇಂದ್ರ ಸಚಿವ hd kumaraswamy ಅವರನ್ನ ಅರೆಸ್ಟ್ ಮಾಡಿ ಎಂದು ನಾನು ಎಲ್ಲೂ ಹೇಳಿಲ್ಲ. ಆದ್ರೆ ಅಂತಹ ಸನ್ನಿವೇಶ ಬಂದ್ರೆ ಮುಲಾಜಿಲ್ಲದೆ ಅರೆಸ್ಟ್ ಮಾಡುತ್ತೇವೆ. kumaraswamy ಭಯ ಪಟ್ಟಿದ್ದಾರೆ ಅಂತೇಳಿ ಸಿಎಂ siddaramaiah ಟಾಂಗ್ ಕೊಟ್ಟಿದ್ದಾರೆ. ಎಸ್ಎಸ್ವಿಎಂ ಕಂಪನಿಗೆ ನಿಯಮ ಉಲ್ಲಂಘಿಸಿ ಭೂಮಿ ಮಂಜೂರು ಮಾಡಿರೋ ಆರೋಪಕ್ಕೆ ಸಂಬಂಧಿಸಿ ಕೊಪ್ಪಳ ತಾಲೂಕಿನ ಗಿಣಿಗೇರ ಏರ್ ಸ್ಟ್ರಿಪ್ ನಲ್ಲಿ ಪ್ರತಿಕ್ರಿಯೆ ನೀಡಿರೋ ಸಿಎಂ siddaramaiah kumaraswamy ಸುಳ್ಳು ಹೇಳಿ ಸಮರ್ಥನೆ ಮಾಡಿಕೊಳ್ಳುತ್ತಿದ್ದಾರೆ ಅಂತೇಳಿ ವಾಗ್ದಾಳಿ ನಡೆಸಿದ್ದಾರೆ. ಜೊತೆಗೆ ಪ್ರಾಸಿಕ್ಯೂಷನ್ಗೆ ನಾವು ಕೇಳಿಲ್ಲ, ಖಾಸಗಿಯವರು ಸಹ ಕೇಳಿಲ್ಲ.
ಎಸ್ಐಟಿ ಹಾಗೂ ಲೋಕಾಯುಕ್ತ ತನಿಖೆ ಮಾಡಿ ಸಾಕ್ಷ್ಯ ಸಂಗ್ರಹ ಮಾಡಿ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೇಳಿದ್ದಾರೆ. ಅದರ ಅರ್ಥ kumaraswamy ವಿರುದ್ಧ ಸಾಕ್ಷಿಗಳು ಇವೆ ಅಂತ. ತನಿಖೆ ಮಾಡಿ ಸಾಕ್ಷಿ ಇದ್ರೂ ಸಹ ಬಿಟ್ಟು ಬಿಡಬೇಕಾ? ರಾಜ್ಯಪಾಲರು ತಾರತಮ್ಯ ಮಾಡಿದ್ದಾರೆ. ನನಗೆ ನೋಟಿಸ್ ಕೊಟ್ರು. ಟಿಜೆ ಅಬ್ರಹಾಂ ಕೊಟ್ಟ ಪತ್ರದ ಮೇಲೆ ಅವತ್ತೇ ನೋಟಿಸ್ ನೀಡಿದ್ದಾರೆ. ಆದ್ರೆ ಕೇಂದ್ರ ಸಚಿವ kumaraswamyಗೆ ಯಾಕೆ ನೋಟಿಸ್ ಕೊಡ್ಲಿಲ್ಲ? ಲೋಕಾಯುಕ್ತ ತನಿಖೆ ಮಾಡಿ ಪ್ರಾಸಿಕ್ಯೂಷನ್ಗೆ ಕೇಳಿದ್ರು ಕೊಟ್ಟಿಲ್ಲ. kumaraswamy ಸುಳ್ಳು ಹೇಳಿ ಸಮರ್ಥನೆ ಮಾಡಿಕೊಳ್ಳುತ್ತಿದ್ದಾರೆ ಅಂತೇಳಿ ಸಿಎಂ siddaramaiah ವಾಗ್ದಾಳಿ ನಡೆಸಿದ್ದಾರೆ. ಇನ್ನ ಈ ಬಗ್ಗೆ ರಾಜ್ಯ congress ಟ್ವೀಟ್ ಮಾಡಿದ್ದು, ಗಣಿ ಹಗರಣದಲ್ಲಿ 550 ಎಕರೆ ಭೂಮಿ ಬಗೆಯಲು ನಿಯಮಗಳನ್ನ ಗಾಳಿಗೆ ತೂರಿದ hd kumaraswamy ಅವರನ್ನ ಅಗತ್ಯ ಬಿದ್ದರೆ ಬಂಧಿಸಬೇಕಾದ ಸನ್ನಿವೇಶ ಸೃಷ್ಟಿಯಾದ್ರೆ ಬಂಧಿಸಲು ನಮ್ಮ ಸರ್ಕಾರ ಹಿಂದೇಟು ಹಾಕೋದಿಲ್ಲ. ಕಾನೂನು ಪಾಲನೆ ಮಾಡುವಲ್ಲಿ ನಿಷ್ಪಕ್ಷಪಾತ ತನಿಖೆ ನಡೆಸುವುದರಲ್ಲಿ ನಮ್ಮ ಸರ್ಕಾರ ಲೋಪವಾಗಲು ಬಿಡೋದಿಲ್ಲ. ಮೈತುಂಬ ಭ್ರಷ್ಟಾಚಾರದ ಕೊಳೆಯನ್ನೇ ತುಂಬಿಕೊಂಡಿರುವ kumaraswamy ಅವರು ಸಾರ್ವಜನಿಕ ಜೀವನದಲ್ಲಿರಬೇಕಾದ ವ್ಯಕ್ತಿಯಲ್ಲ, ಜೈಲಲ್ಲಿರಬೇಕಾದ ವ್ಯಕ್ತಿ ಅಂತೇಳಿ ರಾಜ್ಯ congress ಟ್ವೀಟ್ ಮಾಡಿ ಕುಟುಕಿದೆ. ಹಾಗಾದ್ರೆ hd kumaraswamy ತಪ್ಪೇ ಮಾಡಿಲ್ಲ ಅಂದಿದ್ರೆ ತನಿಖೆ ಎದುರಿಸಬಹುದಲ್ವಾ? siddaramaiah ಸೇರಿದಂತೆ ಕೆಲ congress ನಾಯಕರ ದಾಖಲೆಗಳನ್ನ ಮಾಧ್ಯಮಗಳ ಮುಂದೆ ತೋರಿಸಿ ಬಿಲ್ಡಪ್ ತಗೊಂಡಿದ್ದಕ್ಕೆ ನಾನು ಹೆದರಲ್ಲ ಹೆದರಲ್ಲ ಅಂತಾನೆ ನನ್ನ ಬಳಿಯೂ ಕೈ ನಾಯಕರ ದಾಖಲೆಗಳಿವೆ ಅಂತ ಹೇಳ್ತಾ ಇರೋದಕ್ಕೆ kumaraswamy. ನಾನು ಮನಸ್ಸು ಮಾಡಿದ್ರೆ ಗಣಿ ಹಗರಣವನ್ನ ಮುಚ್ಚಿ ಹಾಕಬಹುದಿತ್ತು ಅಂತ kumaraswamy ಹೇಳಿದ್ದಾರೆ. ಹಾಗಾದ್ರೆ ಇದುವರೆಗೂ ಅದೆಷ್ಟು ಪ್ರಕರಣಗಳನ್ನ hd kumaraswamy ಮುಚ್ಚಿ ಹಾಕಿರಬಹುದು ಅನ್ನೋ ಪ್ರಶ್ನೆಗಳು ಕಾಡ್ತಿವೆ. ಈ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.